Pratidina Devara Vakya.
ಯಾಕೋಬನು ಬರೆದಂಥ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ, ವಾಕ್ಯದ ಪ್ರಕಾರ ನಡೆಯುವವರಾಗಿರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮನ್ನು ನೀವೇ ಮೋಸಗೊಳಿಸಬೇಡಿರಿ. ಈ ವಾಕ್ಯದಲ್ಲಿ ನಮ್ಮ ಜೀವಿತವನ್ನು ಹೇಗೆ ನಡೆಸಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪ್ರತಿಯೊಬ್ಬ ಕ್ರೈಸ್ತರು ಕೂಡ ವಾಕ್ಯವನ್ನು ಓದುವಂತ, ಅದನ್ನು ಕೇಳುವಂತ ಅಭ್ಯಾಸವನ್ನು ಇಟ್ಟುಕೊಂಡಿರುತ್ತಾರೆ. ಕೆಲವರು ಅದಕ್ಕಾಗಿ ಗಂಟೆಗಟ್ಟಲೆ ಸಮಯವನ್ನು ಕೊಡುತ್ತಾರೆ, ಕೆಲವೊಬ್ಬರು ಕೆಲ ನಿಮಿಷಗಳನ್ನು ಮಾತ್ರ ಕೊಡುತ್ತಾರೆ. ಹೇಗೋ ಪ್ರತಿಯೊಬ್ಬೊಬ್ಬರು ಕೂಡ ಒಂದಲ್ಲ ಒಂದು ವಿಧದಲ್ಲಿ ದೇವರ ವಾಕ್ಯವನ್ನ ಕೇಳುತ್ತಾರೆ, ನೋಡುತ್ತಾರೆ, ದೇವರ ವಿಷಯಗಳನ್ನ ತಮ್ಮ ಜೀವಿತದಲ್ಲಿ ಸಂಧಿಸುತ್ತಾರೆ. ಆದರೆ ಅದರಿಂದ ಯಾವಾಗ ಪ್ರಯೋಜನವಾಗುತ್ತದೆ ಅಂದರೆ ಆ ವಾಕ್ಯಗಳು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಾಗ, ನಾವು ಕೇಳಿದಂಥ ವಾಕ್ಯವನ್ನು ನಮ್ಮ ಜೀವಿತದಲ್ಲಿ ಅನುಸರಿಸಿ ನಡೆಯುವಾಗ, ಆ ವಾಕ್ಯವು ನಮ್ಮಲ್ಲಿ ಕಾರ್ಯ ಮಾಡುವುದಕ್ಕಾಗಿ ನಾವು ದೇವರ ಹತ್ತಿರಕ್ಕೆ ಹೋಗುವಾಗ, ಆತನ ಕರಗಳಲ್ಲಿ ಜೀವಿತವನ್ನು ಸಮರ್ಪಿಸುವಾಗ, ಇದನ್ನು ಮಾಡದೆ ಒಂದು ನಿಮಿಷವಾದರೂ, ಒಂದು ಗಂಟೆಯಾದರೂ ಅಥವಾ ಒಂದು ದಿನವಾದರೂ ನೀವು ದೇವರ ವಾಕ್ಯವನ್ನು ಕೇಳಿದರೂ ಯಾವುದೇ ಪ್ರಯೋಜನವಿಲ್ಲ. ವಾಕ್ಯವು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವುದಕ್ಕೆ ನೀವು ಅನುಮತಿಯನ್ನು ಕೊಡದೆ ಹೋದರೆ, ವಾಕ್ಯದ ಪ್ರಕಾರವಾಗಿ ನೀವು ನಡೆಯದೆ ಹೋದರೆ, ನಿಮ್ಮನ್ನು ನೀವೇ ವಂಚಿಸಿಕೊಳ್ಳುತ್ತಾ ಇದ್ದೀರಾ, ನೀವೇ ನಿಮಗೆ ಮೋಸ ಮಾಡಿಕೊಳ್ಳುತ್ತಾ ಇದ್ದೀರಾ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಎಷ್ಟು ಪ್ರಮಾಣದಲ್ಲಿ ವಾಕ್ಯಗಳನ್ನು ಓದುತ್ತಾ ಇದ್ದೇವೆ, ಕೇಳುತ್ತಾ ಇದ್ದೇವೆ ಎಂಬುದಕ್ಕಿಂತ ಎಷ್ಟು ಪ್ರಮಾಣದಲ್ಲಿ ಅದು ನಮ್ಮ ಜೀವಿತದಲ್ಲಿ ಕಾರ್ಯರೂಪಕ್ಕೆ ಬರುತ್ತಿದೆ, ಎಷ್ಟು ನಾವು ಅದನ್ನು ಅನುಸರಿಸಿ ನಡೆಯುತ್ತಾ ಇದ್ದೇವೆ, ಎಷ್ಟರ ಮಟ್ಟಿಗೆ ದೇವರ ವಿಷಯಗಳಿಗೆ ನಮ್ಮಲ್ಲಿ ಆಸ್ಪದವಿದೆ ಎಂಬುದನ್ನು ಯೋಚಿಸಿ ದೇವರ ವಾಕ್ಯಗಳಿಗೆ ತಕ್ಕಂತೆ ನಮ್ಮ ಜೀವಿತವನ್ನು ರೂಪಿಸಿಕೊಳ್ಳುವುದಕ್ಕೂ ಬದಲಾಯಿಸಿಕೊಳ್ಳುವುದಕ್ಕೂ ನಾವು ಸಮರ್ಪಿಸುವುದಾದರೆ ಮಾತ್ರವೇ ವಾಕ್ಯದಲ್ಲಿರುವಂಥ ದೇವರ ಆಶೀರ್ವಾದಗಳು, ಕರ್ತನ ವಿಶೇಷವಾದಂಥ ಮಹಿಮೆಯು ತೋರ್ಪಡುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಎಷ್ಟು ವಾಕ್ಯಗಳನ್ನು ಓದುತ್ತಾ ಇದ್ದೀರಾ, ಕೇಳುತ್ತಾ ಇದ್ದೀರಾ, ಅದರಲ್ಲಿ ಹೆಚ್ಚಳ ಪಡುವುದನ್ನು ಬಿಟ್ಟು ನೀವು ಓದುವಂತ ಕೇಳುವಂತ ಪ್ರತಿಯೊಂದು ವಾಕ್ಯದ ಮುಂದೆ ನಿಮ್ಮ ಜೀವಿತವನ್ನು ಇಟ್ಟು ನೋಡಿ, ಇದರ ಪ್ರಕಾರವಾಗಿ ನಾನು ಇದ್ದೇನಾ, ಇಲ್ಲವಾದರೆ ದೇವರೇ ನನ್ನನ್ನು ಆ ರೀತಿಯಾಗಿ ರೂಪಿಸು ಎಂಬುದಾಗಿ ದೇವರ ಕೃಪೆಯನ್ನು ಅಪೇಕ್ಷಿಸಿ ಪ್ರಾರ್ಥಿಸಿ ಸಮರ್ಪಿಸುವುದಾದರೆ ನಿಶ್ಚಯವಾಗಿ ಜೀವಿತದ ಅವಸ್ಥೆಗಳು ಬದಲಾಗುತ್ತವೆ. ಸಜೀವವಾದುದು, ಕಾರ್ಯ ಸಾಧಕವಾದುದು ಆಗಿರುವಂತಹ ಕರ್ತನ ವಾಕ್ಯವು ಜೀವಿತದಲ್ಲಿ ಮಹಿಮೆಯ ಕಾರ್ಯಗಳನ್ನು ನೆರವೇರಿಸುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ವಾಕ್ಯಗಳನ್ನು ಕೇಳುವುದು, ಓದುವುದು ಮಾತ್ರವಲ್ಲ, ಅದನ್ನು ಜೀವಿತದಲ್ಲಿ ಅನುಸರಿಸಿ ನಡೆಯುವಾಗಲೇ ವಿಶೇಷವಾದಂಥ ಮಹತ್ ಕಾರ್ಯಗಳನ್ನು, ದೇವರ ವಿಶೇಷವಾದಂಥ ಮಹಿಮೆಯನ್ನು ಕಂಡು ಹರ್ಷಿಸುವುದಕ್ಕೂ ಸಂತೋಷ ಪಡುವುದಕ್ಕೂ ಸಾಧ್ಯ ಎಂಬುದನ್ನು ತಿಳಿದು ವಾಕ್ಯಗಳನ್ನು ಓದಿ ಅದನ್ನು ಕೈಗೊಂಡು ನಡೆಯುವಂಥ ವಿಧೇಯತೆಯಿಂದ ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ವಾಕ್ಯದ ಪ್ರಕಾರ ನಾವು ನಡೆಯುವವರಾಗಿರಬೇಕು, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಮ್ಮನ್ನೇ ನಾವು ಮೋಸಗೊಳಿಸಿಕೊಳ್ಳಬಾರದು. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಓದುವಂತ ಕೇಳುವಂತ ವಾಕ್ಯದ ಮುಂದೆ ನಮ್ಮ ಜೀವಿತವನ್ನು ಇಟ್ಟು ಅದಕ್ಕೆ ತಕ್ಕಂತೆ ಅಪ್ಪ ಬದಲಾವಣೆಗಳುಂಟಾಗುವಂತೆ, ಅದರಲ್ಲಿರುವಂತಹ ಕಾರ್ಯಗಳು ನಮ್ಮ ಜೀವಿತದೊಳಗೆ ಬಂದು ಆಶೀರ್ವಾದವಾಗಿ ಬದಲಾಗುವಂತೆ ನಮ್ಮನ್ನು ಸಮರ್ಪಿಸಿಕೊಟ್ಟು ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಾಕ್ಯೋಪ ಸಜೀವವಾದುದು, ಕಾರ್ಯ ಸಾಧಕವಾದುದು ಆಗಿದೆಯಲ್ಲ ಕರ್ತನೆ. ನಮ್ಮ ಜೀವಿತದಲ್ಲದು ಕಾರ್ಯ ಮಾಡಲಿ, ಸಜೀವವಾಗಿ ಚಲಿಸಲಿ ಕರ್ತನೆ. ಮಹಿಮೆಯ ಕಾರ್ಯಗಳನ್ನು ಎದುರು ನೋಡುತ್ತಾ ಇದ್ದೇವೆ. ನಿನ್ನ ಮುಂದೆ ಸಮರ್ಪಿಸಿ ವಾಕ್ಯವು ನನ್ನ ಜೀವಿತದಲ್ಲಿ ಕಾರ್ಯ ಮಾಡಲಿ ಎಂಬುದಾಗಿ ಯಾರ್ಯಾರು ಒಪ್ಪಿಸಿಕೊಡುತ್ತಾ ಇದ್ದಾರೋ ಅವರಿಗೆ ನಿನ್ನ ವಿಶೇಷ ಬಲವನ್ನು, ಕೃಪೆಯನ್ನು ಅನುಗ್ರಹಿಸು. ದೈವಿಕವಾದಂಥ ಸಹಾಯವು ಅನುಗ್ರಹಿಸಲ್ಪಡಲಿ. ತಡೆಗಳು ನೀಗಲಿ ಅಪ್ಪ. ನಿನ್ನಲ್ಲಿ ಬೆಳೆದು ಬರುವುದಕ್ಕೆ ವಿಶೇಷವಾದಂಥ ಕೃಪೆಯನ್ನು ದಯಪಾಲಿಸು, ಆಶೀರ್ವದಿಸು. ಬಲಿಷ್ಠರಾಗಲಿ ಅಪ್ಪ. ನೊಗಗಳು ಮುರಿಯಲ್ಪಡಲಿ ಕರ್ತನೆ, ಕೋಟೆಗಳು ಕೆಡವಲ್ಪಡಲಿ, ತಡೆಗಳು ಮುರಿಯಲ್ಪಟ್ಟು ವಿಶೇಷ ಆಶೀರ್ವಾದಗಳನ್ನು, ಮೇಲುಗಳನ್ನು ಹೊಂದಿ ಸಂತೋಷ ಪಡಲಿ. ಸಕಲ ವಾಗ್ದಾನದ ಪರಿಪೂರ್ಣತೆಗಳನ್ನು ಅನುಭವಿಸುತ್ತಾ ನಿನಗೆ ಸಾಕ್ಷಿಗಳಾಗಿ ಜೀವಿಸಲು ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಆತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.